ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, Kset ಎರಡ್ ಸಾವಿರದ ಇಪ್ಪತ್ತೈದು ಇದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಂತಂದ್ರೆ ಸೋಷಿಯಲ್ ವರ್ಕ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವಿದಾವ. ಈಗ ಎಕ್ಸಾಮ್ಗೆ ಕೇವಲ ಬರೀ ಇಪ್ಪತ್ತು ದಿನಗಳಷ್ಟೇ ಬಾಕಿ ಇರೋದ್ರಿಂದ ನಮ್ದು ಸಿಲೆಬಸ್, ಸೋಷಿಯಲ್ ವರ್ಕ್ ಸಿಲೆಬಸ್ ಏನೈತಿ ಹತ್ತು ಯೂನಿಟ್ಗಳು ಬರ್ತಾವ. ಅದು ಬಹಳ ಡೀಪ್ ಐತಿ, ಎಲ್ಲವನ್ನು ಈ ಸದ್ ನೋಡ್ಕೋತ ಕುಂಡ್ರಕ್ ಆಗಂಗಿಲ್ಲ. ಸೊ ಹಾಗಾಗಿ ಜೀರೋದಿಂದ ಹೀರೋ ಆಗೋದ್ ಹೇಗೆ, ಕಡಿಮೆ ಅವಧಿಯೊಳಗ ಹೆಚ್ಚು ಸ್ಕೋರ್ ಅನ್ನ ಮಾಡೋದ್ ಹೇಗಂತ ಅನ್ನೋದನ್ನ ನಾನು ಇವತ್ತು ಹೇಳ್ಕೊಡ್ತೀನಿ. ಮತ್ತೆ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವಿದಾವಲ್ಲ ಅದ್ರ ಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ ನೋಡಿದ್ರೆ ಸಾಕು, ಅದ್ರ ಮೇಲೆ ಸಾಕಷ್ಟು ಕ್ವಶನ್ಸ್ಗಳು ಬರ್ತಕ್ಕಂತ ಸಾಧ್ಯತೆಗಳಿದಾವ. ಅದಕ್ಕ ಯಾವ್ಯಾವ ಇಂಪಾರ್ಟೆಂಟ್ ಟಾಪಿಕ್ಸ್ ಅದಾವಲ್ಲ ಅದು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದಷ್ಟು ನೀವು ನೋಡ್ತಾ ಹೋದ್ರೆ ನೀವು ಎರಡನೇ ಪೇಪರ್ ಅನ್ನ ನೀವು ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ ಚಾನಲ್ಗೆ ಯಾರಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅನ್ಸುತ್ತಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಮತ್ತೆ ಹಾಗೆ ನಿಮ್ ಫ್ರೆಂಡ್ಸ್ ಗಳಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ನಾನು ಸೋಷಿಯಲ್ ವರ್ಕ್ಗೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಅಂತಂದ್ರೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ನಾನು ಪ್ರ ಪ್ರಶ್ನೆ ಪತ್ರಿಕೆಯನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲ್ ಅಲ್ಲಿ ನೋಡ್ಬೋದು. ಹಾಗೆ ಮುಂದಿನ ದಿನಮಾನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಏನೆಲ್ಲ ಪ್ರಶ್ನೆ ಪತ್ರಿಕೆಗಳಿದಾವೆ ಅವೆಲ್ಲನೂ ಕೂಡ ಅಪ್ಲೋಡ್ ಮಾಡ್ತಕ್ಕಂತಹ ಪ್ರಯತ್ನ ಕೂಡ ನಾನು ಮಾಡ್ತೀನಿ. ಹಾಗೆ ಇಂಪಾರ್ಟೆಂಟ್ ಟಾಪಿಕ್ಸ್ ಏನ್ ನಾನು ಸದ್ ನಿಮ್ಗೆ ಹೇಳ್ತೀನಿಲ್ಲ, ಅವು ಅವುಗಳ ಮೇಲೆ ಕೂಡ ನಾನು ಕ್ಲಾಸಸ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಆ ನಿಮ್ಮ ಪ್ರತಿಕ್ರಿಯೆ ಹೇಗ್ ಬರುತ್ತೆ ಅನ್ನೋ ಆಧಾರದ ಮೇಲೆ ನಾನು ಕ್ಲಾಸಸ್ ಅನ್ನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ನಾವು ಟಾಪಿಕ್ ಅನ್ನ ಸ್ಟಾರ್ಟ್ ಮಾಡೋಣ. ಒಟ್ಟು ಸೋಷಿಯಲ್ ವರ್ಕ್ ಸಿಲೆಬಸ್ ನಲ್ಲಿ ಎಷ್ಟು ಯೂನಿಟ್ಗಳು ಬರ್ತಾವ ಅಂತಂದ್ರೆ ಹತ್ತು ಯೂನಿಟ್ಗಳು ಬರ್ತಾವ. ಹತ್ತು ಯೂನಿಟ್ ಒಳಗ ಇಂಪಾರ್ಟೆಂಟ್ ಟಾಪಿಕ್ ಯಾವ್ದು ಅನ್ನೋದನ್ನ ನೀವು ನಾನು ಹೇಳ್ಕೊಡ್ತೀನಿಲ್ಲ, ಆದಷ್ಟು ನೀವು ಬುಕ್ನಾಗ ನೋಟ್ ಮಾಡ್ಕೋರಿ. ಅದ್ರ ಪ್ರಕಾರ ನೀವು ನೋಟ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡ್ಕೆ ಓದ್ಲಿಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಅದು ಬಹಳ ಇಂಪಾರ್ಟೆಂಟ್ ಟಾಪಿಕ್, ಅದ್ರ ಮೇಲೆ ಸಾಕಷ್ಟು ಕ್ವಶನ್ಸ್ಗಳು ಬರ್ತಾವ. ಕೆಲವೊಂದು ಈ ಸದ್ ಎಕ್ಸಾಮ್ ಬರೀ ಇಪ್ಪತ್ತ ಇಪ್ಪತ್ ದಿನ ಅಷ್ಟೇ ಬಾಕಿ ಇರೋದ್ರಿಂದ ಇಷ್ಟು ಟಾಪಿಕ್ ಮೇಲೆ ನೋಡಿದ್ರೆ ಸಾಕು, ನೀವು ಪರೀಕ್ಷೆಯನ್ನ ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ ಫ್ರೆಂಡ್ಸ್, ಮೊದಲೇ ಯೂನಿಟ್ನೊಳಗೆ ಏನೈತಿ ಅಂತಂದ್ರೆ nature and development of social work ಅಂತ ಐತಿ. ಇದ್ರೊಳಗ ನಾವು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಯಾವ್ದನ್ನ ಓದ್ಬೇಕು ಅಂತಂತಂದ್ರೆ ಇದ್ರೊಳಗ್ ನಾವು ಸೋಷಿಯಲ್ ವರ್ಕ್ ಐತಲ್ಲ, ಇದು ಒಂದ್ ನಿಮಿಷ ಸ್ವಲ್ಪ ಜೂಮ್ ಮಾಡ್ತೀನಿ. ಇದ್ರೈತಲ್ಲ ಸೋಷಿಯಲ್ ವರ್ಕ್, ಇದ್ರೊಳಗ definition, scope, principles, next nature and goals and process. ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್, ಇದ್ರ ಮೇಲೆ ಫಿಕ್ಸ್ ಕ್ವಶನ್ ಅದಾವ. ಸೊ ಹಾಗಾಗಿ ಈ ಟಾಪಿಕ್ ಅನ್ನ ಮಾತ್ರ ನೀವು ಮರಿಬೇಡಿ. ನೆಕ್ಸ್ಟ್ ನೋಡೋದಾದ್ರೆ ನಾವು ಅದ್ ಬಿಟ್ರೆ ಒಂದ್ ಸ್ವಲ್ಪ ಇದು ಸದ ಸೋಷಿಯಲ್ ವರ್ಕ್ ಹಿಸ್ಟ್ರಿ ಏನೈತಲ್ಲ, ಯು ಎಸ್ ಒಳಗ ಯು ಎ ಒಳಗ ಹೆಂಗ್ ಬ- ಬಂತು ಮತ್ತು ಇಂಡಿಯಾದೊಳಗ ಹೆಂಗ್ ಬಂತು, ಹೆಂಗ್ ಸ್ಟಾರ್ಟ್ ಆಯ್ತು ಅನ್ನೋದು ಅದೊಂದ್ ಸ್ವಲ್ಪ ಆ, ನೋಡ್ರಿ. ನೆಕ್ಸ್ಟ್ ನೋಡೋಣ ಅಂತಂದ್ರೆ ನೆಕ್ಸ್ಟ್ ಒನ್ ಯೂನಿಟ್ನೊಳಗೆ ಮತ್ತೆ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವ್ದೈತಿ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಅದು social work practice, social work practice in various settings. ಅದ್ರೊಳಗ ಒಂದ್ ನಿಮಿಷ, ಅದ್ರೊಳಗೆ ಯಾವ್ಯಾವ ಬರುತ್ತಂತಂದ್ರೆ family, child and youth welfare, industry, older persons, persons with disability, environment, women and welfare, health care and disaster management. ಇದು ಒಂದೇ ಯೂನಿಟ್ ಬರ್ತಕ್ಕಂತ ಇಂಪಾರ್ಟೆಂಟ್ ಟಾಪಿಕ್ ನೋಡಿ ಫ್ರೆಂಡ್ಸ್. ಇದನ್ನ ಏನ್ ಮಾಡ್ರಿ ನೀವು, ಒಂದ್ ಒಂದ್ ಬುಕ್ಕ ತಗೋರಿ, ಒಂದ್ ಸಪ್ ಸಪ್ರೇಟ್ ಆಗಿ ಒಂದ್ ಬುಕ್ಕ ತಗೊಂಡ್ ಕಿಶಿಂದ್ರ ಅದ್ರೊಳಗ ನಾನೇನ್ ಹೇಳಿನ್ಲೆ ಒಂದೇ ಯೂನಿಟ್ನೊಳಗ ಅಷ್ಟೆಲ್ಲ ನೋಟ್ ಮಾಡ್ಕೋರಿ. ನೋಟ್ ಮಾಡ್ಕೊಂಡು ಅದ್ರ ವೈಸ್ ನೀವು ನೋಟ್ಸ್ ಕಲೆಕ್ಟ್ ಮಾಡ್ತಕ್ಕಂತ ಗೂಗಲ್ ನಾಗ ಹೋದ್ರ ಸಿಗ್ತೈತಿ, ಅದ್ರ ಪ್ರಕಾರ ನೋಟ್ಸ್ ಕಲೆಕ್ಟ್ ಮಾಡ್ತಕ್ಕಂಥದ್ ಮಾಡ್ರಿ. ನೆಕ್ಸ್ಟ್ ಎರಡನೇ ಯೂನಿಟ್ನಾಗ ಯಾವ್ದು ಇಂಪಾರ್ಟೆಂಟ್ ಅಂತಂದ್ರೆ, ಎರಡನೇ ಯೂನಿಟ್ನಾಗ ಬಹಳ ದೊಡ್ಡ ಟಾಪಿಕ್ ಐತಿ ಇದು. ಇದ್ರೊಳಗ್ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಟೈಮ್ ಇತ್ತು ಅಂತಂದ್ರೆ ಇದು ಸ್ವಲ್ಪ ಎಲ್ಲ ನೋಡ್ಕೋರಿ, ಯಾಕಂದ್ರೆ ಇದು ಸೋಶಿಯಾಲಜಿಗೆ ಸಂಬಂಧಪಟ್ಟಂತ ಬ ಸಂಬಂಧಪಟ್ಟಂಗ ಬರ್ತೈತಿ. ಇದ್ರೊಳಗ್ ನೀವ್ ಏನ್ ಮಾಡ್ರಿ ಅಂತಂದ್ರ sociology concept, social structure, social institutions and social group, ನಿಮಿಷ, social groups and socialisation, social control and social changes, ಇದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡ್ರಿ. ನೆಕ್ಸ್ಟ್ ಸಾಧ್ಯ ಆಗ್ತಿತ್ತು ಅಂತಂದ್ರೆ ಇದ್ರೊಳಗ್ ಮತ್ತ ಹುಮ ಹ್ಯೂಮನ್ ಬಿಹೇವಿಯರ್ ಅದನ್ ಸ್ವಲ್ಪ ನೋಡ್ರಿ ನೀವು. ನೆಕ್ಸ್ಟ್ ಮೂರನೇ ಯೂನಿಟ್ ನೋಡೋಣ ನಾವು ಡೈರೆಕ್ಟ್ ಆಗಿ. ಮೂರನೇ ಯೂನಿಟ್ನೊಳಗೆ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವ್ದು ಗೊತ್ತಾ? ಮೂರನೇ unit social work with individuals and groups ಅಂತ ಐತಲ್ಲ, ಇದ್ರೊಳಗೆ ಇಂಪಾರ್ಟೆಂಟ್ ಟಾಪಿಕ್ ಯಾವ್ದು ಅಂತಂದ್ರ ಇಲ್ಲ ಐತಲ್ಲ approach to social case work practice. ಇದ್ರಾಗ ಬರ್ತಕ್ಕಂಥದ್ದು ಎಲ್ಲಾನು ಕೂಡ ನೋಡ್ಕೋರಿ ನೀವು. ಅಂತಂದ್ರೆ ಇಲ್ಲಿ ಬರ್ತಲ್ಲ diagnostic and functional approach and problem solving, task centred and radical approach, ಇವೆಲ್ಲವೂ ಕೂಡ ಸೋಷಿಯಲ್ ವರ್ಕ್ ನಲ್ಲಿ ಬರ್ತಕ್ಕಂಥದ್ದು, ಎರಡನೇ ಮೂರನೇ ಯೂನಿಟ್ನಾಗ ಬರ್ತಕ್ಕಂಥದ್ದು. ಮತ್ ಇನ್ನೊಂದ್ ಯಾವ್ದು ನೋಡ್ಬೇಕು ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ ಇದ್ರೊಳಗ ಪ್ರೋಸೆಸ್ ಅಂಡ್ ಟೆಕ್ನಿಕ್, ನಿಮಿಷ, process and techniques of social case work. ಇದ್ರೊಳಗ್ ಬರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಬಗ್ಗೆ ಸ್ವಲ್ಪ ನೀವು ಗಮನ ಇರ್ಲಿ. ಇದ್ರೊಳಗ ಅದಲ್ಲ ಕೇಸ್ ವರ್ಕ್ ಇದ್ರಾಗ ಬರ್ತಕ್ಕಂಥ ಅದ ಟಾಪಿಕ್ ನೋಡ್ರಿ. ನೆಕ್ಸ್ಟ್ ಅಂತಂದ್ರ ಸೋಷಿಯಲ್ ಗ್ರೂಪ್ ವರ್ಕ್, ಸೋಷಿಯಲ್ ಗ್ರೂಪ್ನಾಗ ಬರ್ತಕ್ಕಂಥದ್ದು ಡೆಫಿನಿಷನ್, ಕ್ಯಾರೆಕ್ಟರಿಸ್ಟಿಕ್ಸ್, ಫಂಕ್ಷನ್ಸ್ ಅದನ್ನು ಕೂಡ ನೋಡ್ರಿ.
ನೆಕ್ಸ್ಟ್ ಮತ್ತಂತಂದ್ರೆ ಗ್ರೂಪ್ ಡೆವಲಪ್ಮೆಂಟ್. ಗ್ರೂಪ್ ಡೆವಲಪ್ಮೆಂಟ್ ನೊಳಗೆ ಏನೇನ್ ಅದಲ್ಲ ಅದನ್ನು ಕೂಡ ಅದು ಪೂರಾ ಟಾಪಿಕ್ ಅನ್ನ ನೀವು ಒಂದ್ಸಲ ನೋಡ್ಕೋರಿ. ನೆಕ್ಸ್ಟ್ ನೋಡೋಣ ನಾವು. ಇದ್ರೊಳಗೆ ಮೂರನೇ ಯೂನಿಟ್ ನೊಳಗೆ ಇಷ್ಟು ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಯಾವ್ದಾವ್ದು ಹೇಳಿದೆ ಅಂತಂತಂದ್ರೆ ನಾನು ಮೂರನೇ ಯೂನಿಟ್ ನೊಳಗ ಮತ್ ಇದೊಂದು social group work process and group dynamic, ಇದನ್ನು ಕೂಡ ಇಂಪಾರ್ಟೆಂಟ್ ನೋಡಿ. ಇಷ್ಟು ಕೂಡ ನೋಡ್ರಿ. ಮೂರನೇ ಯೂನಿಟ್ ನೊಳಗೆ ಯಾವ ಹೇಳಿದೆ ಅಂತಂದ್ರೆ approaches to social case work practice ಇಲ್ಲಿಕಂತಂದ್ರೆ screen shot ತಗೋರಿ. ಇದು ಇದ್ರ ಬಗ್ಗೆ ನೀವು ಸ್ಕ್ರೀನ್ ಶಾಟ್ ತಗೊಂಡ್ಕೆ ಅದ್ರ ಪ್ರಕಾರ ನೋಟ್ಸ್ ಕಲೆಕ್ಟ್ ಮಾಡ್ಕೋರಿ. ನೆಕ್ಸ್ಟ್ ನಾಲ್ಕನೇ ಯೂನಿಟ್ನಾಗ ಯಾವ್ದು ಇಂಪಾರ್ಟೆಂಟ್ ಅಂತಂದ್ರೆ social work with communities and social action. ಇದ್ರೊಳಗೆ ಇಂಪಾರ್ಟೆಂಟ್ ಟಾಪಿಕ್ ಯಾವ್ದು ಅಂತಂದ್ರೆ ಇದ್ರೊಳಗ ಪ್ರೊಸೆಸ್ ಆಫ್ ಕಮ್ಯುನಿಟಿ ಆರ್ಗನೈಸೇಷನ್. ಇದ್ರೊಳಗ steps steps in community organisation, methods, principles, skills ಇವೆಲ್ಲ ಅದಾವಲ್ಲ, ಇವೆಲ್ಲವೂ ಕೂಡ ಇಲ್ಲಿವರೆಗೂ ನೋಡ್ಕೋರಿ, ಇಲ್ಲಿವರೆಗೂ ನೋಟ್ಸ್ ಮಾಡ್ಕೋರಿ. ನೆಕ್ಸ್ಟ್ ಇದ್ರೊಳಗ ಮತ್ತೆ ಇಂಪಾರ್ಟೆಂಟ್ ಟಾಪಿಕ್ ಯಾವ್ದು ಅಂತಂದ್ರೆ social action and social movements. ಇಲ್ಲ ಐತಲ್ಲ ಇದು social action and social movements. ಇದ್ರಾಗ ಕಾನ್ಸೆಪ್ಟ್, ಹಿಸ್ಟೋರಿ, ಸೋಷಿಯಲ್ ಆಕ್ಷನ್ಸ್ ಇದೆಲ್ಲ ಮೆಥಡ್ಸ್ ಇವೆಲ್ಲವನ್ನು ಕೂಡ ನೋಡ್ಕೋರಿ. ನೆಕ್ಸ್ಟ್ ಇದ್ರೊಳಗೆ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವ್ದು ಅಂತಂದ್ರೆ models of social action, models of social action ಇದ್ರ ಮೇಲೆ ಬರ್ತಕ್ಕಂಥದ್ದು ಎಲ್ಲವನ್ನು ನೋಡ್ಕೋರಿ. ನೆಕ್ಸ್ಟ್ ಐದನೇ ಯೂನಿಟ್ನೊಳಗೆ ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ ಅಂತಂದ್ರೆ ನೆಕ್ಸ್ಟ್ ಐದನೇ ಯೂನಿಟ್ ನೋಡೋಣ ನಾವು. ಐದನೇ ಯೂನಿಟ್ನೊಳಗ ಇದು ಎಲ್ಲಾನು ಕೂಡ ಇಂಪಾರ್ಟೆಂಟ್ ನೋಡಿ. Research in social work, quantitative and and qualitative research methods ಇದಾವಲ್ಲ ಅವೆಲ್ಲಾನು ಕೂಡ ಇಂಪಾರ್ಟೆಂಟ್. ರಿಸರ್ಚ್ ನೊಳಗೆ ಯಾವ ಟಾಪಿಕ್ನು ಕೂಡ ಮಿಸ್ ಮಾಡ್ಬೇಡ್ರಿ. ಅದ್ರೊಳಗೆ ಇಂಪಾರ್ಟೆಂಟ್ ಮೇನ್ ಇಂಪಾರ್ಟೆಂಟ್ ಅಂತಂದ್ರೆ ರಿಸರ್ಚ್ ಒಳಗ ಸ್ಟೆಪ್ಸ್ ಇನ್ ರಿಸರ್ಚ್ ಅಂತ ಬರುತ್ತಲ್ಲ ಅದೆಲ್ಲಾನು ಕೂಡ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಈ ರಿಸರ್ಚ್ ಮೇಲೆ ಸಂಬಂಧಪಟ್ಟಂತೆ ಯಾವ್ದು ಎಲ್ಲಾನು ಕೂಡ ನೋಡ್ಕೋರಿ ನೀವು. ಇದ್ರ ಕ್ವಾಲಿಟಿಟಿ ಅಂತಂದ್ರ ಗುಣಾತ್ಮಕ ಮತ್ತು ಪರಿಣಾಮಾತ್ಮಕ ಅಂತ ಇರ್ತೈತಿ. ಅಷ್ಟ ನೋಡಕ್ ಅಷ್ಟ್ ದೊಡ್ಡ ಟಾಪಿಕ್ ಅದಲ್ಲ, ಅಷ್ಟ ಅಷ್ಟ್ ದೊಡ್ಡದೇನಿಲ್ಲ, ಅದ್ರಾಗ ಅಷ್ಟೇ ಸ್ವಲ್ಪ ಬರ್ತೈತಿ. ಅದೊಂದ್ ಸ್ವಲ್ಪ ರಿಸರ್ಚ್ ಮ್ಯಾಗ ಅದೆಲ್ಲಾನು ಕೂಡ ನೋಡ್ಕೋರಿ ನೀವು. ಐದನೇ ಯೂನಿಟ್ ಪೂರ. ನೆಕ್ಸ್ಟ್ ಆರನೇ ಯೂನಿಟ್ ನೋಡೋಣ ನಾವು. ಆರನೇ ಯೂನಿಟ್ನೊಳಗ ಇಂಪಾರ್ಟೆಂಟ್ ಯಾವ್ದು ಅಂತಂದ್ರೆ ನೆಕ್ಸ್ಟ್ ನೋಡೋಣ ನಾವು ಆರನೇ ಯೂನಿಟ್ ಮೇಲೆ social policy, social policy planning and social development. ಇದ್ರೊಳಗ ಇಂಪಾರ್ಟೆಂಟ್ ಅಂತಂದ್ರೆ ಸೋಷಿಯಲ್ ಪಾಲಿಸಿ ಒಂದ್ ಸ್ವಲ್ಪ ನೋಡ್ರಿ. ಅದ್ರೊಳಗ ಕಾನ್ಸೆಪ್ಟ್, ಗೋಲ್ಸ್, ಸ್ಕೋಪ್ ಇವೆಲ್ಲಗಳ ಬಗ್ಗೆ ಕ್ವಶನ್ ಕೇಳ್ತಾರ, ಕಂಟೆಂಟ್. ನೆಕ್ಸ್ಟ್ ನೆಕ್ಸ್ಟ್ ಇದ್ರೊಳಗ ಇಂಪಾರ್ಟೆಂಟ್ ಅಂತಂದ್ರೆ ಸೋಷಿಯಲ್ ಪ್ಲಾನಿಂಗ್. ಇದ್ರ ಕಾನ್ಸೆಪ್ಟ್, ಅಬ್ಜೆಕ್ಟಿವ್ಸ್, ಸ್ಕೋಪ್, ಮಾಡೆಲ್ಸ್ ಇದೇನಲ್ಲ ಇಲ್ಲಿವರೆಗೂ social planning in India, economic planning ಐತಲ್ಲ ಇದು ಇಲ್ಲಿವರೆಗೂ ಕೂಡ ನೀವು ನೋಡ್ರಿ. ಇದು ಪೂರಾ ಇದು ಪೂರಾ ಟಾಪಿಕ್. ನೆಕ್ಸ್ಟ್ ಇದ್ರ ಇಂಪಾರ್ಟೆಂಟ್ ಮೋಸ್ಟ್ ಏನೇ ಬಿಟ್ರು ಈ ಈ ಟಾಪಿಕ್ ಮೇಲೆ ಯಾವ್ದ್ ಬಿಡೋದು ಅಂತಂದ್ರ ಫೈವ್ ಇಯರ್ಸ್ ಪ್ಲಾನಿಂಗ್, ಅದು ಮಾತ್ರ ಬಿಡ್ಬೇಡ ನೋಡ್ರಿ ಫ್ರೆಂಡ್ಸ್. ಇದು ಆರನೇ ಯೂನಿಟ್ ಮೇಲೆ ಉಳ್ಕದ್ ಓದ್ಲಿಕ್ಕಂದ್ರ ನಡಿತೈತಿ ನೀವು ಆರನೇ ಯೂನಿಟ್ ನೊಳಗ ಇದು ಮಾತ್ರ ಬಿಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಫಿಕ್ಸ್ ಕ್ವಶನ್ ಏನಿಲ್ಲ ಅಂತಂದ್ರೆ ಎರಡ್ ಮೂರ್ ಕ್ವಶನ್ ಸರಿ ಫೈವ್ ಇಯರ್ ಪ್ಲಾನ್ ಮ್ಯಾಗ ಬರ್ತೈತಿ. ಸೊ ಹಾಗಾಗಿ ಇದು ಕೂಡ ಬಹಳ ಇಂಪಾರ್ಟೆಂಟ್ ಟಾಪಿಕ್. ಇದ್ರ ಬಗ್ಗೆ ಇದ್ರ ಮೇಲೆ ಸ್ವಲ್ಪ ನೋಡ್ರಿ ನೀವು. ನೆಕ್ಸ್ಟ್ ಏಳನೇ ಯೂನಿಟ್ ನೋಡೋಣ ನಾವು. Indian Constitution, social justice, human rights and social work practice. ಇದು ಅಂತೂ ಕ್ವಶನ್ ಇಷ್ಟು ಇಂಪಾರ್ಟೆಂಟ್ ಐತಲ್ಲ, ಆ ಇದು ಮೋಸ್ಟ್ ಸ್ಕೋರಿಂಗ್ ಟಾಪಿಕ್ ನೋಡ್ರಿ. ಯಾಕಂತಂದ್ರ ಸೋಷಿಯಲ್ ಆಲ್ರೆಡಿ ಈಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಐತಲ್ಲ, ಅದನ್ನ ನಾವು ಯಾವಾಗ ಒಂದ್ ನಿಮಿಷ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಐತಲ್ಲ, ಅದು ಆಲ್ರೆಡಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಓದಿರ್ತೀವಿ. ಹೀಗಾಗಿ ಅಷ್ಟೊಂದೇನ್ ನಮ್ಗೆ ಅದು ಕಷ್ಟ ಅನ್ಸಂಗಿಲ್ಲ. ಆ, ಇದ್ರೊಳಗೈತಲ್ಲ, ಇದು ನಾನು ನನ್ನ ಅನುಭವಗಳ ಆಧಾರದ ಮೇಲೆ ನಾನು ಹೇಳಿದ್ದೀನಿ. ನಾನು ಎಕ್ಸಾಮ್ಕ ಹೋಗೋಕ ಇನ್ನೊಂದ್ ಅರ್ಧ ತಾಸ ಅಷ್ಟೇ ಇತ್ತು. ನನ್ನ ನನ್ನ ಅನುಭವದ ಮೇಲೆ ಹೇಳತ್ತೀನಿ ನಾನು. ಅರ್ಧ ಅರ್ಧ ತಾಸ ಅಷ್ಟೇ ಐತಿ. ಈ ಟಾಪಿಕ್ ಅಷ್ಟೇ ನೋಡಿದ್ದಿಲ್ಲ ನಾನು. ನನ್ಗೊಂದ್ ಸ್ವಲ್ಪ ಭಯ ಇತ್ತು, ಈ ಟಾಪಿಕ್ ಮೇಲೆ ಪ್ರಶ್ನೆ ಬಂದ್ರೆ ನನ್ಗೆ ಆನ್ಸರ್ ಮಾಡಕ್ ಆಗಂಗಿಲ್ಲ ಅಂತ ಹೇಳಕ್ಕೆ ನಾನು ಆಲ್ರೆಡಿ ಇದ್ರ ಮೇಲೆ ನಾನು ಓದಿದ್ದೆ. ಅಂದ್ರೂನು ಕೂಡ ಏನ್ ಮಾಡ್ದೆ, ಒಂದು ಶಾರ್ಟ್ ನೋಟ್ಸ್ ನಂದೇ ಆದ ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಂಡಿದ್ದೆ. ಎಕ್ಸಾಮ್ ಇನ್ನೊಂದ್ ಅರ್ಧ ತಾಸ ಅನ್ನಟ್ಟಿಗೆ ನಾನು ಅಲ್ಲಿ ಕುಂತ್ ಕಿಶಿಂದ್ರ ಸ್ವಲ್ಪ ನೋಟ್ಸ್ ಎಲ್ಲ ನಾನು ನೋಡ್ಕೊಂಡೆ. ನಾನು ಈ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮ್ಯಾಗ ನೋಡ್ಕೊಂಡ್ರ ಹತ್ತು ಕ್ವಶನ್ಸ್ ಬಂದಿದ್ದು, ನನ್ಗೆಲ್ಲ ಇಪ್ಪತ್ ಮಾರ್ಕ್ಸ್ ಅನ್ನ ಕೊಡ್ತು. ಈ ಸದ ನಂದೇನ್ ಸೋಷಿಯಲ್ ವರ್ಕ್ ಏನ್ ಸ್ಕೋರಿಂಗ್ ಇತ್ತಲ್ಲ, ಈ ಟಾಪಿಕ್ ಮೇಲೆ ನಂದು ಜಾಸ್ತಿ ಸ್ಕೋರ್ ಆಗಿದ್ದು. ಇದ್ರ ಮೇಲೆ ಯಾವ್ಯಾವ ಬಂತ್ ಬರ್ತಂತಂದ್ರ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಐತಲ್ಲ, ಇದ್ರೊಳಗ ಕ್ಯಾರೆಕ್ಟರಿಸ್ಟಿಕ್ಸ್, ಫ್ಯೂಚರ್ಸ್, ಪ್ರೇಂಬಲ್ ಇವೆಲ್ಲ ಐತಲ್ಲ, ಇದ್ರಲ್ಲಿ ಪೂರಾ ಇದು ಅಷ್ಟ್ ಹೊಟ್ಟೆ ಬಿಡಕ್ ಹೋಗ್ಬೇಡ್ರಿ, ಇದು ಪೂರಾ ನೋಡ್ಕೋರಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತಂದ್ರೆ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಮತ್ತು ರಾಜ ನಿರ್ದೇಶಕ ತತ್ವಗಳು ಅದಲ್ಲ, ಇದು ಮೋಸ್ಟ್ ಇಂಪಾರ್ಟೆಂಟ್. ಇದನ್ನ ಏನ್ ಮಾಡ್ಕೋರಿ ನೀವು, ಆ ನಿಮ್ದೇ ಆದಂತ ಶಾರ್ಟ್ ನೋಟ್ಸ್ ಆಲ್ರೆಡಿ ಯೂಟ್ಯೂಬ್ನಾಗೆಲ್ಲ ಮಾಡಿರ್ತಾರ, ನಾನು ಕೂಡ ಮಾಡ್ತಕ್ಕಂತ ಪ್ರಯತ್ನ ಮಾಡ್ತೀನಿ. ಶಾರ್ಟ್ ನೋಟ್ಸ್ ಅನ್ನ ನಿಮ್ದೇ ಆದ ಒಂದು ಶಾರ್ಟ್ ನೋಟ್ ಶಾರ್ಟ್ ನೋಟ್ಸ್ ಅನ್ನ ಮಾಡ್ಕೊಂಡು ಅದ್ರ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಆ ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೋರಿ ಇದು. ನೆಕ್ಸ್ಟ್ ಇದ್ರೊಳಗ ಏನೇನ್ ಏನೇನ್ ಕೇಳ್ತಾನ ಅಂತಂದ್ರೆ ಮತ್ತ ಇದ್ರೊಳಗ human rights and social work ಇದು ಕೂಡ ಇಂಪಾರ್ಟೆಂಟ್ ಟಾಪಿಕ್ ನೋಡಿ ಫ್ರೆಂಡ್ಸ್. ಇದ್ರ ಮೇಲೇನು ಕೂಡ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವ, ಅದು ಕೂಡ ಸ್ವಲ್ಪ ನೀವು ಗಮನ ಇರ್ಲಿ. ಅಂತಂದ್ರೆ ಹ್ಯೂಮನ್ ರೈಟ್ಸ್ ಅದು ಯಾವಾಗ ಇಶ್ವಿ ಕೇಳ್ತಾನ, ಅದು ಎಷ್ಟ್ರೊಳಗ ಬಂತು ಏನಿಲ್ಲ, ಅದು ಯಾವ ದೇಶದೊಳಗ ಬಂತು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ನೀವು ಗೂಗಲ್ನಾಗ ಸಿಗುತ್ತೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕಲೆಕ್ಟ್ ಮಾಡ್ಕೋರಿ. ನೆಕ್ಸ್ಟ್ ಒಂದ್ ನಿಮಿಷ. ನೆಕ್ಸ್ಟ್ ಒಂಬತ್ತು ಯೂನಿಟ್ ಹತ್ತು ಯೂನಿಟ್ ಅಂತ ಐತಿ, ಅದ್ರೊಳಗೆ ಅಂತ ಪರಿ ಏನಿಲ್ಲ, ಸೋಷಿಯಲ್ ವರ್ಕ್ ಪ್ರಾಕ್ಟೀಸ್ ಅಂತ ಇರ್ತೈತಿ. ನಾನ್ ಹೇಳ್ತಾ ಇರೋದು ಈ ಸದ ಎಲ್ಲಾನು ಬರೇ ನೀವು ಕೆಲವೊಂದನ್ನ ಅಷ್ಟೇ ಹೇಳಿದ್ರಲ್ಲ ಮೇಡಮ್ ಅಂತ ಅನ್ಬೋದು. ನಾನು ಸ್ಕೋರಿಂಗ್ ಟಾಪಿಕ್ ಹೇಳಿನ, ಯಾಕಂತಂದ್ರೆ ಎಲ್ಲಾನು ಕೂಡ ಓದ್ಬೇಕು, ನಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ನಾವು ಕ್ಲಿಕ್ ಆಗ್ಬೇಕು ಅಂತಂದ್ರ ಹತ್ತು ಯೂನಿಟ್ ಅನ್ನು ಕೂಡ ನೋಡ್ಬೇಕು. ಬಟ್ ಈಗೇನೋ ನಮ್ ಕಡೆ ಟೈಮ್ ಸ್ವಲ್ಪ ಆಗೈತಿ, ನಾವೇನೋ ಕಾರಣಾಂತರಗಳಿಂದ ಓದಕ್ಕಾಗಿಲ್ಲ, ಏನೋ ಮಾಡಕ್ಕಾಗಿಲ್ಲ, ನೋಟ್ಸ್ ಕಲೆಕ್ಟ್ ಅನ್ನ ಮಾಡ್ಕೊಳಕ್ಕಾಗಿಲ್ಲ. ಬಟ್ ಇನ್ನೇನು ಕಾಲ ಮಿಂಚಿಲ್ಲ, ಇನ್ನೂ ಇಪ್ಪತ್ತು ದಿನಗಳಿದಾವ್ ನಿಮ್ ಕಡೆ. ಇಪ್ಪತ್ತು ದಿನಾನು ಕೂಡ ನಿಮ್ಗೆ ಮೋಸ್ಟ್ ಇಂಪಾರ್ಟೆಂಟ್. ಅದ್ರಾಗ ನಾನ್ ಏನ್ ನಿಮ್ಗೆ ಇಂಪಾರ್ಟೆಂಟ್ ಟಾಪಿಕ್ಸ್ ಏನ್ ಹೇಳಿದ್ದೀನಲ್ಲ, ಎಲ್ಲಾನು ಕೂಡ ಇಂಪಾರ್ಟೆಂಟ್. ಬಟ್ ನನ್ ಅನುಭವದ ಆಧಾರದ ಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ ಅನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಯಾಕಂದ್ರೆ ನಾನು ಕೂಡ ಸೋಷಿಯಲ್ ವರ್ಕ್ ಸ್ಟೂಡೆಂಟ್ ಆಗಿರೋದ್ರಿಂದ ಇದು ಸೋಷಿಯಲ್ ವರ್ಕ್ ನೋಟ್ಸ್ ಐತಿಲ್ಲ, ಎಲ್ಲಿ ಕೂಡ ಹುಡುಕಾಡಿದ್ರೆ ಸಿಗಂಗಿಲ್ಲ. ನಾನು ಕೂಡ ಬಹಳ ಕಷ್ಟಪಟ್ಟಿನಿ ನೋಟ್ಸ್ ಕಲೆಕ್ಟ್ ಮಾಡ್ಕೋಬೇಕು ಅಂತಂದ್ರ.
ಸೊ ಹಾಗಾಗಿ ನಾನು ಏನ್ ಇಂಪಾರ್ಟೆಂಟ್ ಟಾಪಿಕ್ ಅಂತ ನಾನು ಹೇಳಿದ್ದೀನಲ್ಲ, ಈ ಇಂಪಾರ್ಟೆಂಟ್ ಟಾಪಿಕ್ ಅನ್ನ ಒಂದು ಬುಕ್ ನಲ್ಲಿ ನೋಟ್ಸ್ ಮಾಡ್ಕೊಂಡು ಅದ್ರ ಪ್ರಕಾರ ನೀವು ಸ್ಟಡಿ ಮಾಡಿ ರಿವಿಷನ್ ಮಾಡ್ಕೋರಿ. ಮತ್ತ ಪ್ರತಿ ಸೋಷಿಯಲ್ ವರ್ಕ್ ಗೆ ಸಂಬಂಧಪಟ್ಟಂತೆ ಪ್ರತಿ ದಿನಾನು ಕೂಡ ಒಂದು ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ಲಿಕ್ಕೆ ಟ್ರೈ ಮಾಡಿ. ಯಾಕಂತಂದ್ರೆ ಆ ಪ್ರತಿ ಏನಿಲ್ಲ ಅಂತಂದ್ರೆ ಒಂದ್ ಇಪ್ಪತ್ತು ಕ್ವಶನ್ಸ್ಗಳು ಇಲ್ಲಿ ನೋಡ್ರಿ, ಎರಡ್ನೂರು ನೂರ್ ಕ್ವಶನ್ಸ್ ಒಳಗ ಇಪ್ಪತ್ತು ಕ್ವಶನ್ಸ್ಗಳು ಹಳೆ ಪ್ರಶ್ನೆ ಪತ್ರಿಕೆಗಳಿಂದಾನೇ ರಿಪೀಟ್ ಆದಂತಹ ಸಾಧ್ಯತೆಗಳಿದ್ದಾವ. ಸೊ ಹಾಗಾಗಿ ಬಹಳ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ನಾನ್ ನಿಮ್ ಟೈಮಿಗಿನ ಸೋಷಿಯಲ್ ವರ್ಕ್ ಚಾನಲ್ ಐತಿ, ಬಟ್ ನನ್ ನನ್ ಟೈಮಿಗೆ ಯಾರು ಹೇಳೋರಿರ್ಲಿಲ್ಲ. ನಾನು ನನ್ನ ಅದ್ರ ಅನುಭವಗಳ ಆಧಾರದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತೆ ಜನರಲ್ ಪೇಪರ್ನು ಕೂಡ ಅದ್ನು ಕೂಡ ಗಮನ ಇರ್ಲಿ. ಇನ್ನು ಮೆಂಟಲ್ ಎಬಿಲಿಟಿ ನನ್ಗೆ ಆಗಂಗಿಲ್ಲ, ನನ್ ಮೆಂಟಲ್ ಎಬಿಲಿಟಿ ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅನ್ನೋರಿದ್ರು ಕೂಡ ಏನ್ ಭಯ ಪಡ್ತಕ್ಕಂತ ಅವಶ್ಯಕತೆ ಇಲ್ಲ. ಮೆಂಟಲ್ ಎಬಿಲಿಟಿ ಒಂದ್ ಟಾಪಿಕ್ ಬಿಟ್ ಕಿಶಿಂದ್ರ ಉಳ್ಕದೇನು ಸ್ಕೋರಿಂಗ್ ಟಾಪಿಕ್ ಅದಾವಲ್ಲ ಅದ್ರ ಬಗ್ಗೆನೂ ಗಮನ ಇರ್ಲಿ. ನೀವು ಪೇಪರ್ ಒನ್ಗುನು ಕೂಡ ಅಷ್ಟೇ ಮಹತ್ವ ಕೊಡ್ಬೇಕು, ಪೇಪರ್ ಟೂಗುನು ಕೂಡ ಅಷ್ಟೇ ಮಹತ್ವ ಕೊಡ್ಬೇಕು. ಪೇಪರ್ ಒನ್ ಮತ್ತು ಪೇಪರ್ ಟೂ ನ ಎರಡು ಇಟ್ಕೊಂಡ್ ಕಿಶಿಂದ್ರ ಒಂದು ಟೈಮ್ ಹಾಕೊಂಡ್ ಕಿಶಿಂದ್ರ ಬಿಡಿಸ್ಲಿಕ್ಕ ಟ್ರೈ ಮಾಡಿ. ಯಾಕಂತಂದ್ರೆ ಮೂರ್ ತಾಸದ ಅವಧಿ ಇರೋದ್ರಿಂದ ನಿಮ್ಗೆ ಎಲ್ಲಿ ಕೂಡ ಗ್ಯಾಪ್ ಇರಂಗಿಲ್ಲ. ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ನಿಮ್ಗೆ ಒಮ್ಮೆ ಕೊಡ್ತಾರ. ಸೊ ಹಾಗಾಗಿ ಆ, ಈಗ್ಲಿಂದಾನೇ ಸ್ವಲ್ಪ ತಯಾರಿ ಇರ್ಲಿ. ಬರೀ ಇಪ್ಪತ್ತು ದಿನ ಅದಾವ, ಸ್ವಲ್ಪ ಸೀರಿಯಸ್ ಆಗಿ ಟ್ರೈ ಮಾಡಿ. ನೀವು ಕೆಸೆಟ್ ಪಾಸ್ ಆದ್ರೆ ಅಂತಂದ್ರೆ ಡಿಗ್ರಿ ಕಾಲೇಜ್ ಒಳಗ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಬಹುದು. ಮತ್ತೆ ಏನ್ ಮಾ ಮತ್ತ ಕೆಸೆಟ್ ನೀವು ಡೈರೆಕ್ಟ್ ಪಿ ಎಚ್ ಡಿ ಮಾಡ್ಲಿಕ್ಕೆ ಕೂಡ ಡೈರೆಕ್ಟ್ ಸೀಟ್ ಇರ್ತೈತಿ ನಿಮ್ಗ. ಓಕೆ ಫ್ರೆಂಡ್ಸ್, ನನ್ಗೆ ಇಷ್ಟ ಇಷ್ಟೊಂದು ಸೋಷಿಯಲ್ ವರ್ಕ್ ಮೇಲೆ ಇಷ್ಟು ಟಾಪಿಕ್ ಇಂಪಾರ್ಟೆಂಟ್ ಅಂತ ಹೇಳಕ್ಕೆ ನಾನ್ ಹೇಳಿದ್ದೀನಿ. ಮತ್ ಇನ್ನೂ ಕೂಡ ಇನ್ನೂ ಕೆಲವೊಬ್ರೇನು ನಿಮ್ಗೆ ಇಂಪಾರ್ಟೆಂಟ್ ಅನ್ಸಿಲ್ಲ ಮೇಡಮ್, ಈ ಈ ಟಾಪಿಕ್ ಅನ್ನ ನೀವು ಬಿಟ್ಟಿದ್ದೀರಿ, ಅದ್ನು ಇಂಪಾರ್ಟೆಂಟ್ ಐತಿ ಅಂತ ನಿಮ್ಗೆ ಅನ್ಸಿತ್ತು ಅಂತಂದ್ರೆ ನೀವು ಕಮೆಂಟ್ ನಲ್ಲಿ ತಿಳಿಸ್ರಿ. ಯಾಕಂತಂದ್ರೆ ನಿಮ್ಮಿಂದ ಸ್ವಲ್ಪ ಬೇರೆಯವ್ರಿಗೂ ಕೂಡ ಸಹಾಯ ಅಲ್ಲಿ ಅನುಕೂಲ ಅಲ್ಲಿ. ನನ್ಗೆ ತಿಳಿದಷ್ಟು ಮಟ್ಟಿಗೆ ನಾನು ಇದನ್ನ ಹೇಳಿದ್ದೀನಿ. ನಿಮ್ಗೆ ತಿಳಿದಷ್ಟು ಕೂಡ ಇನ್ನೂ ಇಂಪಾರ್ಟೆಂಟ್ ಟಾಪಿಕ್ ಇತ್ತು ಮೇಡಮ್, ನೀವು ಬಿಟ್ಟಿದ್ದೀರಿ ಅಂತ ನಿಮ್ಗೆ ಅನ್ಸಿತ್ತು ಅಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ, ಬೇರೆಯವ್ರಿಗೂ ಹೆಲ್ಪ್ ಅಲ್ಲಿ. ಯಾಕಂತಂದ್ರೆ ಸೋಷಿಯಲ್ ವರ್ಕ್ ಚಾನೆಲ್ ಯೂಟ್ಯೂಬ್ ನಲ್ಲಿ ನಮ್ ಚಾನಲ್ ಬಿಟ್ರೆ ಮತ್ತೆ ಯಾವ್ದು ಇಲ್ಲ ಕನ್ನಡದಲ್ಲಿ. ಸೊ ಹಾಗಾಗಿ ಅದು ನಿಮ್ ಫ್ರೆಂಡ್ಸ್ ಗಳಿಗೆ ಕೂಡ ಶೇರ್ ಮಾಡಿ. ಒಂದ್ಸಲ ವಿಡಿಯೋ ನೋಡ್ಕೊಂಡ್ಕೆ ಸ್ಕ್ರೀನ್ ಶಾಟ್ ತಗೊಂಡು ಅದನ್ನ ಬುಕ್ ನಲ್ಲಿ ಬರ್ಕೊಂಡು ಹಾಗೆ ಒಂದ್ ಸಿಲೆಬಸ್ ಕಾಪಿನೂ ಕೂಡ ಒಂದು ಪ್ರಿಂಟ್ ತಕೋರಿ ಫ್ರೆಂಡ್ಸ್. ಓಕೆ, ಇವತ್ತಿಗೆ ಇಷ್ಟು ನೋಡೋಣ. ನೀವು ಕ್ಲಾಸಸ್ ಬೇಕಿತ್ತು ಅಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ನೀವು ನಿಮ್ ನಿಮ್ ಸಪೋರ್ಟ್ ಚಲೋ ಇತ್ತು ಅಂತಂತಂದ್ರೆ, ಯಾಕಂತಂದ್ರೆ ನಿಮ್ ಸಪೋರ್ಟ್ ನನ್ಗೆ ವಿಡಿಯೋ ಮಾಡ್ಲಿಕ್ಕೆ ಜಾಸ್ತಿ ಸ್ಫೂರ್ತಿ ಆಗತ್ತ. ಅದಕ್ಕೆ ಚಲೋ ರೆಸ್ಪಾನ್ಸ್ ಬರ್ಲಿಲ್ಲ ಅಂತಂದ್ರೆ ನನ್ ಕ್ಲಾಸ್ ಮಾಡಕ್ ಹೋಗಂಗಿಲ್ಲ. ಯಾಕಂತಂದ್ರೆ ನನ್ಗೂ ಕೂಡ ಸಾಕಷ್ಟು ಕೆಲಸ ಇರ್ತವೆ. ಬಟ್ ಸೋಷಿಯಲ್ ವರ್ಕ್ ದವರು ಎಲ್ಲಿ ಕೂಡ ನೋಟ್ಸ್ ಇಲ್ಲ, ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಚಾನೆಲ್ ಅನ್ನ ಓಪನ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ, ಇವತ್ತಿಗೆ ಇಷ್ಟೇ ಸಾಕು. ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅನ್ಸಿತ್ತಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ ಗಳಿಗೆ ಕೂಡ ಶೇರ್ ಮಾಡಿ. ಹಾರ್ಡ್ ವರ್ಕ್ ಮಾಡ್ತಾ ಇರಿ, ಇಪ್ಪತ್ತು ದಿನಗಳು ಅಷ್ಟೇ ಬಾಕಿ ಇದ್ದಾವ. ಈ ಮೋಸ್ಟ್ ಈ ಸದ್ಯ ನಾಳೆನೇ ಎಕ್ಸಾಮ್ ಅನ್ನೋ ರೀತಿ ಪ್ರಿಪ್ರೇಷನ್ ಮಾಡಿ. ಓಕೆ, ಧನ್ಯವಾದಗಳು. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಭೇಟಿಯಾಗೋಣ.